Thank you. Wow.
Hi guys, welcome back to my channel Sangeetha Sridhar Vlogs. ನಮ್ಮ ಪಾಪು ಬರ್ತ್ಡೇ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ಥರ ಲಾಂಗ್ ವೀಡಿಯೋಸ್ಗಳು ನಾನು ವೀಕ್ಲಿ ಒನ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಏನಕ್ಕೆ ಅಂದರೆ ಶಾರ್ಟ್ಸ್ಗಳನ್ನೇ ನಾನು ಮಿನಿ ವ್ಲಾಗ್ ಅಂತ ಅಂದ್ಬಿಟ್ಟು ನಾನು ಶಾರ್ಟ್ಸ್ಗಳನ್ನೇ ಡೈಲಿ ಒಂದೊಂದು ಹಾಕ್ತಾಯಿದ್ದೀನಿ. ಸೊ ಅವತ್ತು ಬರ್ತ್ಡೇ ದಿನ ಇದು ಮಾರ್ನಿಂಗ್ ವ್ಲಾಗ್ ಅಂತ ಹೇಳ್ಬೋದು, ಏನೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿದ್ವಿ ಅಂತ. ಸೊ ಅವತ್ತು ನಮ್ಮಮ್ಮ ಬಂದರು ಬೆಂಗಳೂರಿಂದ. ಸೊ ಪಾಪುಗೇನೋ ಗಿಫ್ಟ್ ತೊಗೊಂಬಂದರು. ಗೊಂಬೆ ಮಾತಾಡುತ್ತಲ್ಲ ಆ ಥರ ಒಂದು ಗೊಂಬೆ ತೊಗೊಂಬಂದರು. ಸೊ ಅದನ್ನು ನಮ್ಮ ಪಾಪು ತುಂಬ ಎಂಜಾಯ್ ಮಾಡಿಕೊಂಡು ಆಡ್ತಾಯಿದ್ಲು.
Thank you. Wow.
Wow,
The way. Wow. I love you.
I love you ಅಂತ.
Bye.
ಬೆಂಗಳೂರಲ್ಲಿ ಕಮ್ಮಿ, ಇಲ್ಲಿ ಜಾಸ್ತಿ.
ಗೊಂಬೆ
ಗೊಂಬೆ ನನ್ನ. ಓ
ಈ ಕಡೆಯಿಂದ ಓಪನ್ ಮಾಡು, ಈ ಕಡೆಯಿಂದ ಓಪನ್.
Hello, thank you.
Super.
Ananya, happy birthday
To you.
Thank you.
Thank you.
ಅವ್ರ ಕೈಲಿ ಕೊಟ್ಬಿಟ್ಟು ಒಂದು ಫೋಟೋ ಹೊಡಿ.
ತಗೋ ತಗೋ ಹೊಡಿ, ವಿಡಿಯೋ ಐತೈತೆ.
ಆನ್ ಮಾಡ್ಬಿಟ್ಟು ಒಂದು ಫೋಟೋ ಹೊಡಿಲಿಲ್ಲ. ಅದಕ್ಕೆ ನಾಷ್ಟ ಮಾಡಿ
ಮಾಡ್ಬಾರಿ ದೋಸೆ, ಇವಳು ತಂದಿನಿ ದೋಸೆ,
ತಿನ್ಸುದು ಇವಾಗ ಬ್ರೆಡ್ಡ ಇನ್ನೊಂದು ಹೊತ್ತಾಗ್ಲಿ, ಔಷಧಿ ಹಾಕೊಡೆ.
ಬ್ರೆಡ್. ಹಂಗ
ಅದು ಕೋಲ್ಡ್ ಆಗ್ಬಿಡೋದಕ್ಕೆ.
ಗುದ್ದಿ ಚಚ್ಚಿ.
ಅಜ್ಜಿ ಏನು?
ಅಜ್ಜಿ ಒಂದ್ ಎತ್ತಿ ಇಟ್ಬಿಡಿ, ಕಿಚ್ಕೊಂಡ್ ಮಾಡ್ಬಿಡ್ತಾಳೆ. ನೀನ್ ಇಟ್ಕೋಚಿನ.
ಅಮ್ಮ. 1.
ಕಾಫಿ ಬೇಕಾ, ಟೀ ಬೇಕಣ? ಈಗ ತಾನೇ ಕುಡ್ದು.
ಮಾಡೆ ಟೀ ಕಾಫಿ ಮಾಡಿ ಕೂಡ ಚಾರ್ಜರ್ ಇಸ್ಬಿಡಕೋ.
Happy birthday.
Charge ಇಲ್ಲ ಅಂತ ಚಾರ್ಜ್ ಮಾಡೋಕ್ಕಾಯ್ತಿಲ್ಲ.
ಸೊ ಅವತ್ತು ನಾನು ಬರ್ತ್ಡೇ ಲಾಸ್ಟ್ ಇಯರ್ ಅವಳದು 2ನೇ ವರ್ಷದ ಬರ್ತಡೇಲಿ ಮನೇಲೇ ಮಾಡಿದ್ದೆ. ಸೊ ಈ ವರ್ಷವೂ ಹಂಗೆ ಅಂತಲೇ ಕರೆಕ್ಟಾಗಿ ಪ್ಲ್ಯಾನೇ ಇರಲಿಲ್ಲ ನಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನಮ್ಮ ಮನೆಯವರು ಹೊರಗಡೆ ಮಾಡೋಣ ಅಂತ, ನಾನು ಮನೇಲೇ ಮಾಡೋಣ ಅಂತ, ಹಂಗೂ ಹಿಂಗೂ ಹಂಗೇನೇ ಅಂದ್ಕೊಂಡು ಬಂದ್ಬಿಡ್ತು ಅಷ್ಟು ದಿನನೂ. ಸೊ ಆಮೇಲೆ ಆಯಿತು ಅಂತಂದ್ಬಿಟ್ಟು ನಾನೂ ಹೋಗಲಿ ಅವತ್ತೇನು ರಶ್ ಆಗಿ ಸುಮ್ಮನೆ ಮನೇಲಿ ಮಾಡೋದಕ್ಕಿಂತ ಹೊರಗಡೆ ಮಾಡಿಬಿಡೋಣ ಅಂದ್ಬಿಟ್ಟು ಇದು ಬೆಳಗ್ಗೆನೇ ನಮ್ಮಮ್ಮ ಬೆಂಗಳೂರಿಂದ ಬಂದರು. ನಾವು ಅಪ್ಪ ಅಮ್ಮ ಇಬ್ಬರೂ, ನಮ್ಮ ಅತ್ತೆ ನಾರ್ಮಲಾಗಿ ನಮ್ಮ ಜೊತೆಗೆ ಇದ್ರಲ್ಲ. ಸೊ ಅವಳಿಗೇನೋ ಗಿಫ್ಟ್ ತೊಗೊಂಬಂದಿದ್ರು. ಅದಾದಮೇಲೆ ನಾನು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಜಾಮೂನೆಲ್ಲ ಮಾಡಿ ಇಟ್ಟಿದ್ದೆ. ಸೊ ನನ್ನ ಕಡೆಯಿಂದ ಬೆಳಗ್ಗೆದು ಏನೇನಿದೆ ಎಲ್ಲ ರೊಟೀನ್ ಮುಗಿಸಿದೆ. ಆಮೇಲೆ ನಾನು ನಮ್ಮ ಮನೆಯವರಿಬ್ಬರು ಹೊರಗಡೆ ಹೋಗಿದ್ದು ಬರೋಣ ಅಂತ ತಿಂಡಿ ತಿಂದ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಇವಳಿಗೆ ಎಲ್ಲಿ ಬರ್ತಡೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರೋಣ ಅಂತ. ಏಕೆಂದರೆ ನಮಗೆ ಕಾಲೇಜು ಇದ್ದಿದ್ದರಿಂದ ನಾವೆಲ್ಲಿ ಶಾಪಿಂಗು ಎಲ್ಲೂ ಹೋಗೋಕ್ಕಾಗಲಿಲ್ಲ ಹೇಳಬೇಕು ಅಂತಂದರೆ. ಸೊ ಅದಕ್ಕೆ ನಾನು ಅವತ್ತೊಂದು ದಿನ ನಾನು ರಜೆ ಹಾಕಿದ್ದೆ ಪಾಪು ಬರ್ತಡೇ ದಿನ. ಯಾಕೆಂದರೆ ಅವಾಗ ಏನು ಎಕ್ಸಾಮ್ಸ್ ಎಲ್ಲ ನಡೀತಾಯಿತ್ತು. ಎಕ್ಸಾಮ್ ಡ್ಯೂಟಿ ಇಂಟರ್ಚೇಂಜ್ ಮಾಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದೆ ಅವತ್ತೊಂದು ದಿನ ಬೀಳಬಾರ್ದು ಎಕ್ಸಾಮ್ ಅಂತ. ಸೊ ನಾನು ನಮ್ಮ ಮನೆಯವರು ಹೊರಗಡೆ ಹೋದ್ವಿ, ಒಂದೆರಡು ಲೊಕೇಶನ್ಗಳು ನೋಡಿದ್ವಿ, ಒಂದೆರಡು ಮೂರು. ನಮಗೆ ಯಾವುದು ಸೂಟ್ ಆಗುತ್ತೆ ಅಂತ ಫಸ್ಟ್ ನೋಡ್ಕೋಬೇಕಿತ್ತು. ಮತ್ತು ಕೇಕ್ ಆರ್ಡ್ರ್ ಕೊಡಬೇಕಿತ್ತು, ಬಟ್ಟೆ ತೊಗೊಂಡಿರಲಿಲ್ಲ, ಬಟ್ಟೆ ತೊಗೋಬೇಕಿತ್ತು. ನೋಡಿ ಇದು ಚೆನ್ನಾಗಿತ್ತು, ಔಟ್ಡೋರ್ ಲೊಕೇಶನ್ ತುಂಬ ಚೆನ್ನಾಗಿ ಗಾರ್ಡನ್ ಏರಿಯಾದಲ್ಲಿ ಮಾಡ್ಬೋದಿತ್ತು ಅಂತಂದ್ಬಿಟ್ಟು. ಬಟ್ ಅಲ್ಲೇನು ಮ್ಯಾನೇಜರ್ ಏನೋ ಸಿಗಲೇ ಇಲ್ಲ ನಮಗೆ, ಅವನು ಏನು ಕರೆಕ್ಟಾಗೇನು ರೆಸ್ಪಾಂಡ್ ಮಾಡಲಿಲ್ಲ. ಯಾಕೆಂದರೆ ಮ್ಯಾನೇಜರು ಸಿಗಲಿಲ್ವಲ್ಲ, ಅದಕ್ಕೋಸ್ಕರ ಅಲ್ಲಿದ್ದಿದ್ದು ಹುಡುಗರು ನಮ್ಮ ಕೈಲೇನು ಹ್ಯಾಂಡ್ ಓವರ್ ಇಲ್ಲ ಅದಕ್ಕೋಸ್ಕರನೇ ಅಂತ ಅಂದರು. ಸೊ ಬಿಟ್ಟಾಕಿ ಇನ್ನೇನು ಅಲ್ಲಿ ವೇಟ್ ಮಾಡೋಷ್ಟು ನಮಗೆ ಟೈಮು ಇರಲಿಲ್ಲ, ಪೇಷನ್ಸು ಇರಲಿಲ್ಲ. ಅವತ್ತು ಈವ್ನಿಂಗೇ ಕೇಕ್ ಕಟ್ ಮಾಡಿಸ್ಬೇಕಿತ್ತಲ್ವ ಅಂತ ಅಂದ್ಬಿಟ್ಟು ನಾವು ಬಿಡಿ ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಹಂಗೂ ಚೆನ್ನಾಗಿತ್ತಿದ್ದು ವಾತಾವರಣ ಎಲ್ಲನೂ. ನಮ್ಮ ಮನೆ ಹತ್ರ ರಿಂಗ್ ರೋಡಿಂದ ಸ್ವಲ್ಪ ಮುಂದೆ ಹೋಗಬೇಕು, ಒಂದು 15 ಮಿನಿಟ್ಸ್ ಒಳಗಡೆ ಹೋಗಬೇಕು. ಎಲ್ಲ ರೆಸಾರ್ಟ್ಸ್ಗಳ ಥರ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಫೋಟೋಶೂಟ್ಗೂ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಸಿಗಲೇ ಇಲ್ಲ ಅವರು ಮ್ಯಾನೇಜರು. ಫೋನು ಸ್ವಿಚ್ ಆಫ್ ಬಂತು, ಮತ್ತು ಕಾಂಟ್ಯಾಕ್ಟ್ ಮಾಡೋಕ್ಕೂ ನಮಗೆ ಆಗಲಿಲ್ಲ. ಮತ್ತು ನಾವು ಜಾಸ್ತಿ ಸುಮ್ಮನೆ ಅನ್ನೆಸೆಸರಿ ಟೈಮ್ ವೇಸ್ಟ್ ಮಾಡೋದು ಬೇಡ, ನೆಕ್ಸ್ಟ್ ಟೈಮ್ ಮಾಡಿದಾಗ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲಾದರೂ ನಿಯರೆಸ್ಟ್ ಹೋಗೋಣ ಬನ್ನಿ ಅಂತಂದ್ಬಿಟ್ಟು ಹೋದ್ವಿ. ಅವ್ರ ಫೋನ್ ಇನ್ನೊಂದು ಸರಿ ಟ್ರೈ ಮಾಡ್ತೀನಿ ಅಂತಿದ್ರು. ಅಷ್ಟರಲ್ಲಿ ನಾವು ಸುಮ್ಮನೆ ಒಳಗಡೆ ಹೋಗಿ ನೋಡ್ಕೊಂಡು ಬಂದ್ವಿ. ಲೊಕೇಶನ್ ಎಲ್ಲ ಚೆನ್ನಾಗಿತ್ತು, ಬಟ್ ಅದು ಅವ್ರು ಸಿಗಲಿಲ್ವಲ್ಲ, ಸೊ ಅದರಿಂದ ಇದು ಬೇಡ ಅಂತ ಅಂದ್ಕೊಂಡು ಹೋಲ್ಡಲ್ಲಿಟ್ವಿ. ಆಮೇಲೆ ಫೋನ್ ನಂಬರ್ ಇಸ್ಕೊಂಡಿದ್ವಿ, ಕೇಳ್ಬಿಟ್ಟು ಒಂದ್ಸರಿ ಹೇಳಿ ಅಂತ.
ನೋಡಿ, ನಾನು ಡ್ರೆಸ್ಸು ತೊಗೊಂಡಿರಲಿಲ್ಲ ಬರ್ತ್ಡೇಗೆ ಅಂತ ಅಂದ್ಬಿಟ್ಟು. ಸೊ ನನಗೆ, ಮನೆಯವ್ರಿಗೆ, ಪಾಪುಗೆ 3 ಜನಕ್ಕೂ ಕೂಡ ತೊಗೊಂಡ್ವಿ. ನೋಡಿ, ಆಮೇಲೆ ಇಲ್ಲಿಗೆ ಬಂದ್ವಿ. ಸೊ ಇದು ನೆಕ್ಸ್ಟು ಎರಡನೇದೊಂದು ರೆಸ್ಟೋರೆಂಟ್ ಥರ, ಗಾರ್ಡನ್ ರೆಸ್ಟೋರೆಂಟ್ ಇರುತ್ತಲ್ಲ ಆ ಥರ. ಸೊ ಅಲ್ಲಿ ಪಾರ್ಟಿ ಹಾಲ್ ಅಂತಲೇ ಸಪ್ರೇಟಾಗಿತ್ತು, ಅದೇ ಫೈನಲೈಸ್ ಆಗಿತ್ತು. ಇದು ಆ್ಯಕ್ಚುಲಿ ಈಗ ಬಲೂನ್ ಡೆಕೋರೇಷನ್ ಆಗಿರೋದು. ಇದು ಒಂದು ಕೇಕ್ ಶಾಪು. ಸೊ ಅಲ್ಲಿ ಮೇಲ್ಗಡೆ ಈ ಥರ ಬರ್ತ್ಡೇಗೆ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತಲೇ ಈ ಥರ ಅರೇಂಜ್ ಮಾಡಿಬಿಟ್ಬಿಟ್ಟಿದ್ದಾರೆ. ನನಗೇನು ಇದು ಬೇಡ ಅಂತ ಅನ್ನಿಸ್ತು, ಯಾಕೆಂದರೆ ಎಮರ್ಜೆನ್ಸಿ ಇಮಿಡಿಯೇಟಾಗಿ ಹೋಗೋಕ್ಕೆ ಕರೆಕ್ಟಾಗಿದೆ. ಇದು ನಾವು ಮಾಡೋದು ಮಾಡ್ತಾ ಬೇರೆ ಒಂದು ಔಟ್ಡೋರ್ ಒಂದು ಗಾರ್ಡನ್ ಏರಿಯಾ ಥರ ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ ಹೇಳ್ಬಿಟ್ಟು. ಸೊ ಅದಾದಮೇಲೆ ಸೆಕೆಂಡ್ ನೋಡಿದ್ವಲ್ಲ, ಅದೇ ಇರಲಿ ಅಂತ ಅಂದ್ಕೊಂಡ್ವಿ.
ಏನು ಮಾಡೋಣ? ಇಲ್ಲೇ ಕಟ್ ಮಾಡ್ಸೋಣ ಇಲ್ಲ ಅಲ್ಲೇ ಹೋಗೋಣ?
ಸೊ ಕೇಕ್ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು ಆ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಸೊ ಕೇಕ್ ಆರ್ಡ್ರ್ ಮಾಡಿದ್ವಿ, ಒಂದು ರೈನ್ಬೋ ಟೈಪು. ಅದಾದಮೇಲೆ ನೋಡಿ, ನಾನು ಸ್ವಲ್ಪ ಟ್ರಯಲ್ ನೋಡಿದೆ. ಇದು ಲಾಂಗ್ ಗೌನ್ ಥರ, ಫ್ಯಾನ್ಸಿ ಗೌನ್ ಥರ. ಸೊ ನಮ್ಮ ಮನೆಯವ್ರಿಗೊಂದು ಶರ್ಟು ಮತ್ತೊಂದು ಜೀನ್ಸು ಸೆಲೆಕ್ಟ್ ಮಾಡಿದೆ. ಪಾಪುಗೊಂದು ಜೊತೆ ಡ್ರೆಸ್ಸು ನಮ್ಮ ಮನೆಯವರೇ ಸೆಲೆಕ್ಟ್ ಮಾಡಿದ್ರು. ಸೊ ಅವ್ರು ಸೆಲೆಕ್ಟ್ ಮಾಡಿದ್ರು ಅಂತ ಅಂದ್ಬಿಟ್ಟು ನನಗೆ ಸ್ವಲ್ಪ ಬರ್ಡನ್ ಕಡಿಮೆ ಆಯಿತು ಅಂತ ಹೇಳ್ಬೋದು. ಸೊ ಬಟ್ಟೆ ಎಲ್ಲ ತೊಗೊಂಡು ನಾನು 4 ಗಂಟೆ 4:30 ಆಯಿತು. ಆಮೇಲೆ ಅವಳು ಪಾಪುಗೆ ಅದಕ್ಕೆ ಮ್ಯಾಚಿಂಗ್ ಶೂಸು, ಹ್ಯಾಟು ಮತ್ತು ಕನ್ನಡಕ ಕೇಳ್ತಾಯಿದ್ಲು. ಸೊ ಅದು ಎಲ್ಲನೂ ತೊಗೊಂಡು ಮನೆಗೆ ಹೋಗಿ ಇಮ್ಮಿಡಿಯೇಟಾಗಿ ಬೇಗ ಬೇಗ ಫ್ರೆಶ್ ಅಪ್ ಆಗ್ಬಿಟ್ಟು ರೆಡಿ ಆಗಿಬಿಟ್ಟು ಇಲ್ಲಿಗೆ ಬಂದ್ವಿ. ನೋಡಿ, ಮಾರ್ಸ್ ಅಂತ ಅಂದ್ಬಿಟ್ಟು ಅಲ್ಲಿ ರಿಂಗ್ ರೋಡಲ್ಲಿರೋದು, ನಮ್ಮ ಮನೆ ಹತ್ರನೇ ಇದಿರೋದು. ಸೊ ಅದರಿಂದ ಹೇಳೋರ್ಗೂ ನಮ್ಮ ಅಕ್ಕ ಬಾವವ್ರಿಗೆಲ್ಲ ಹೇಳ್ತಿದ್ವಲ್ಲ, ಸೊ ಅವ್ರು ಬರೋರ್ಗೂ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಹತ್ರದಲ್ಲೇ ನೋಡಿದ್ವಿ. ನೋಡಿ, ಅದಾದಮೇಲೆ ನಾವು ನಮ್ಮ ಅಕ್ಕನ ಮಗಳಿವಳು, ನಾವೆಲ್ಲ ರೆಡಿ ಆಗ್ಬಿಟ್ಟು ನಾವು ಹೋಗ್ಬಿಟ್ವಿ.
ಇಲ್ಲಿ ಎಲ್ಲರೂ ನಿಂತ್ಕೊಳ್ಳಿ.
ನನಗೆ ಆ್ಯಕ್ಚುಲಿ ನಾನು ಕರೆಕ್ಟಾಗಿ ರೆಡಿ ಆಗೋಕ್ಕೆ ಆಗಿಲ್ಲ, ಎಲ್ಲ ಸಿಂಪಲಾಗಿ ರೆಡಿ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಎಲ್ಲಿ ಟೈಮೇ ಇರಲಿಲ್ಲ. ಸೊ ಇಲ್ಲಿ ಬಂದು ನಾವು ಸ್ವಲ್ಪ ಅರೇಂಜ್ಮೆಂಟ್ ಮಾಡಬೇಕಿತ್ತು, ಯಾಕೆಂದರೆ ಅವ್ರದ್ದು ನಾರ್ಮಲ್ ಒಂದು ಅರೇಂಜ್ಮೆಂಟ್ ಮಾಡಿರ್ತಾರೆ. ಸೊ ಅದ್ರ ಜೊತೆಗೆ ನಾವು ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಆ್ಯಡ್ ಆನ್ ಮಾಡಿದೆ. ನೋಡಿ, ನಮ್ಮ ಅಕ್ಕ ಬಂದರು, ನಮ್ಮ ಭಾವ ಆಮೇಲೆ ಕೆಲಸ ಮುಗಿಸ್ಕೊಂಡು ಬಂದರು. ಅವರು ಡಿನ್ನರ್ ಟೈಮ್ಗೆ ಅವರು ಬಂದು ಜಾಯ್ನ್ ಆದರು. ಸೊ ಅವತ್ತು ಮಂಗಳವಾರ ಇದ್ದಿದ್ದರಿಂದ ನಾನು ಎಲ್ರಿಗೂ ಡಿನ್ನರ್, ನಾನ್ ವೆಜ್ ಡಿನ್ನರ್ ಹೇಳ್ಬಿಡೋಣ ಅಂದ್ಬಿಟ್ಟು ನಾನು ನಮ್ಮ ಮನೆಯವರ ಪ್ಲ್ಯಾನ್ ಮಾಡಿದ್ವಿ.
ಎಲ್ಲ ಆಮೇಲೆ ಫೋಟೋ ಶೂಟ್ ಮಾಡ್ಕೊಳ್ಳೋಣ ನಡೀರಿ. ಅಲ್ಲೇ ಹೋಗಿ ಲಂಚ್ ಮಾಡೋಣ, ಹಾಂ ಡಿನ್ನರ್ ಮಾಡೋಣ ಅಲ್ಲಿ.
ಫಸ್ಟ್ ಕೇಕ್ ಕಟ್ ಮಾಡಿಸ್ಬಿಟ್ಟು ಕೇಕ್, ಚಿಪ್ಸ್ ಮತ್ತು ಸಾಫ್ಟ್ ಡ್ರಿಂಕ್ಸ್ ಕೊಟ್ಬಿಡೋಣ ಅಂತ.
ನಮ್ಮಮ್ಮ ಬಂದ್ರಾ?
ನೋಡಿ, ಇದೆಲ್ಲ ಕೇಕಲ್ಲಿ ಆರ್ಡ್ರ್ ಮಾಡಿದ್ನಲ್ಲ, ಅಲ್ಲೇ ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ದು.
ಏ ಕಳಿ
ಕೇಕ್ ಹೋಲ್ಡರು ಮತ್ತು ಅಲ್ಲಿ 3 ವರ್ಷದ್ದು ಅಂತ ಒಂದು ನಂಬರು
ಹೊಸದು ಏನಿಲ್ಲ, ನಡೀತಾವಳೆ.
ಅದು, ಮತ್ತು ಈ ಸ್ಪ್ರೇ ಬಿಡ್ತಾರಲ್ಲ ಅದು, ಅದನ್ನೆಲ್ಲ ತೊಗೊಂಬಂದ್ವಿ. ಅವರು ಪಾಪ ಇಲ್ಲಿಗೆ ತೊಗೊಂಬಂದು ಕೊಟ್ಟರು. ನಮ್ಮ ರೆಸ್ಟೋರೆಂಟ್ಗೆ ಹೋಗಿದ್ವಲ್ಲ, ಅಲ್ಲೇ ಅವರು ತೊಗೊಂಡು ಕೊಟ್ಟರು. ಸೊ 6:30 7 ಅಷ್ಟ್ರಲ್ಲಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಹೋಗೋಷ್ಟ್ರಲ್ಲಿ ಅಷ್ಟೊತ್ತೇ ಆಗಿತ್ತಲ್ಲ. ಸೊ ಅವ್ರು ಬಂದ ತಕ್ಷಣ ಅದನ್ನು ನಾವು ಪಿಕ್ ತೊಗೊಂಡ್ವಿ.
ಕೀರ್ತಿ
ತೊಗೊಂಡಾದಮೇಲೆ ನೋಡಿ ಈ ಥರ ರೈನ್ಬೋ.
ರೈನ್ಬೋ ಟೈಪು ಚೆನ್ನಾಗಿತ್ತು. ಬಟ್ ಇದೆಲ್ಲ ಕೂರಬೇಕು, ನಾವು ಆ್ಯಕ್ಚುಲಿ ಪೇಸ್ಟ್ರಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ.
ನಿನ್ ಲೈಟ್ ಕೊಡೆ ನಂದಿನಿ.
ಬಟ್ ಪೇಸ್ಟ್ರಿ ಕೂರಲ್ಲ ಅಂತ ಅಂದ್ಬಿಟ್ಟು ಈ ಥರ ಡಿಸೈನ್ಸ್ ಎಲ್ಲ ಮಾಡೋಕ್ಕೆ ಅದು ಬಂದ್ಬಿಡುತ್ತೆ, ಬೇಗ ಬಿದ್ದೋಗ್ಬಿಡುತ್ತೆ ಅಂತಂದರು. ಸೊ ಅದಕ್ಕೋಸ್ಕರ ನಾರ್ಮಲ್ ಕೇಕಲ್ಲಿ ಮಾಡಿಸ್ಬಿಟ್ಟು ಮೇಲೆ ಈ ಥರ ಒಂದು ಡೆಕೋರೇಷನ್ ಕೊಟ್ವಿ. ಆಮೇಲೆ ನಾನು ಎಕ್ಸ್ಟ್ರಾ ಒಂದು ಲೈಟಿಂಗ್ಸ್ ತಂದಿದ್ದೆ, ಅದನ್ನು ಅರೇಂಜ್ ಮಾಡಿದೆ.
ಇದನ್ನ ಓಪನ್ ಮಾಡ್ಬೇಕಂತ
ಒಟ್ಟಾರೆ ಎಲ್ಲ ಚೆನ್ನಾಗಾಯಿತು. ಸ್ವಲ್ಪ ಇನ್ನೂ ಚೆನ್ನಾಗಿ ಪ್ಲ್ಯಾನ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು, ಯಾಕೆಂದರೆ ನಾನು ಡ್ಯೂಟಿಲಿ ಇದ್ದಿದ್ದರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಕಪ್ ಕೇಕ್ಸ್ ತಂದಿದ್ದೆ ಸ್ವಲ್ಪ, ಅದನ್ನು ಇನ್ನೊಂದು ಕೇಕ್ ಹೋಲ್ಡರ್ ಇತ್ತು ಇಲ್ಲೇ ರೆಸ್ಟೋರೆಂಟ್ ಅವ್ರು ಕೊಟ್ಟಿದ್ದಿದ್ದು, ಆ ಕೇಕ್ ಹೋಲ್ಡರ್ ಮೇಲೆ ಕಪ್ ಕೇಕ್ಸ್ ಎಲ್ಲನೂ ಇಟ್ಟೆ.
ವಿಡಿಯೋ ಮಾಡ್ತಿದ್ಯಮ್ಮ?
ಸುಮ್ಮನೆ ಹಾಗೆ ಇರೋದ್ರಲ್ಲಿ ಒಂದು ಮ್ಯಾನೇಜ್ ಮಾಡಿದೆ. ಅಲ್ಲೂ ಡೆಕೋರೇಷನ್ ಚೆನ್ನಾಗೇ ಇತ್ತು, ಫುಲ್ಲೆಲ್ಲ ಒಂಥರ ಗ್ರೀನರಿ ಟೈಪೇ ಇತ್ತು. ಸೊ ಅದ್ರ ಜೊತೆಗೆ ನಮ್ಮದೊಂದು ಸ್ವಲ್ಪ ಎಕ್ಸ್ಟ್ರಾ ಒಂದು ಆ್ಯಡ್ ಆನ್ಸ್ ಮಾಡಿದೆ.
ಇದು ಓಕೆನಾ? ಇಲ್ಲಾಂದ್ರೆ ಇದನ್ನ ಇದ್ರ ಮೇಲೆ ಇಟ್ಬಿಡ್ಲಾ? ಬೋಲ್ಡ್ ಮೇಲೆ
ಬೇಡ, ಇದೇ ಇರ್ಲಿ.
ಆ್ಯಕ್ಚುಲಿ ಇದು ವಿಡಿಯೋ ನಾನು ಆವಾಗಲೇ ಬರಬೇಕಿತ್ತು, ತುಂಬಾ ಲೇಟ್ ಆಯಿತು ಅಂತ ಹೇಳ್ಬೋದು.
ಇದೇ ಇರ್ಲಾ? ರೀ ಹಲೋ, ಬನ್ನಿ ಇಲ್ಲಿ.
ಏಕೆಂದರೆ ಶಾರ್ಟ್ಸ್ಗಳನ್ನ, ಮಿನಿ ವ್ಲಾಗ್ಸ್ಗಳನ್ನ ಮಾಡೋದು, ಏಕೆಂದರೆ ಕಾಲೇಜ್ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ಇಲ್ಲಿ ಎರಡು ಕಡೆ ಮ್ಯಾನೇಜ್ ಮಾಡಿಕೊಂಡು ಡೈಲಿ ವ್ಲಾಗ್ ಅಂತ ಅಂದ್ಬಿಟ್ಟು ಬೇರೆ ಶುರು ಮಾಡಿಬಿಟ್ಟಿದ್ದೀನಿ, ಸಮ್ಮರ್ ಡೈಲಿ ವ್ಲಾಗ್ ಅಂತ ಅಂದ್ಬಿಟ್ಟು.
ಹಾಕಿ, ಏನಿಲ್ಲ, ಚೆನ್ನಾಗಿ ಕಾಣುತ್ತೆ. ಪರವಾಗಿಲ್ಲ, ಇದು ಸ್ಪಾರ್ಕಲ್ ಆಗ್ತಿದೆಯಲ್ಲ, ಶೈನಿಂಗ್ ಐತಲ್ಲ.
ಸೊ ಅದರಿಂದ ಪ್ರತಿದಿನ ಒಂದೊಂದು ನಾನು ಆ ದಿನದ ಫುಲ್ಲು ನಾನು ಏನು ಬ್ರೀಫ್ ಮಾಡಿ ಒಂದು ದಿನದ ಒಂದು 60 ಮಿನಿಟ್ಸ್ ಅಲ್ಲ 60 ಸೆಕೆಂಡ್ಸ್ ಶಾರ್ಟಾಗಿ ಮಾಡಿ ಹಾಕಲೇಬೇಕು ದಿನ. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಟೈಮ್ ಕೊಡ್ತಾ ಇರೋದ್ರಿಂದ ಈ ಲಾಂಗ್ ವೀಡಿಯೋಸ್ಗಳನ್ನ ಸ್ವಲ್ಪ ಹೋಲ್ಡಲ್ಲಿ ಇಟ್ಬಿಟ್ಟಿದ್ದೆ.
ಕೇಕ್ನ ನೀಟಾಗಿ ವಿಡಿಯೋ ಮಾಡು. ಸ್ಪೇಸ್ ಕಮ್ಮಿ ಇಲ್ಲೆಲ್ಲ ನೀಟಾಗಿ ಮಾಡು.
ಸೊ ಅದಕ್ಕೆ ಆವಾಗವಾಗ ಅಟ್ಲೀಸ್ಟ್ ಒಂದು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಎರಡು ಆದರೂ ವೀಡಿಯೋಸ್ ಬಿಡೋಣ ಅಂದ್ಬಿಟ್ಟು ಇದು ಮಾಡಿದೆ.
ಮುಂದೆ ಕೇಳ್ಕೊಳ್ಳಿ ಇದನ್ನ ಒಂಚೂರು. ಅವಳು ಕರ್ಕೊಂಬ, ನಾನು ಟೇಬಲ್ ಕ್ಲಾತ್ ತಂದಿದ್ದೀನಿ.
ಸೊ ಇದು ಸ್ವಲ್ಪ ಲೇಟೇ ಆಗೋಯ್ತು ಅಂತ ಹೇಳ್ಬೋದು. ಅವಳದು ನಕ್ಷತ್ರದ ಪ್ರಕಾರ ನಾವು ನಂಜನಗೂಡಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸಿ ಅದೆಲ್ಲ ಚೆನ್ನಾಗಿ ಮಾಡಿದ್ವಿ.
ಅದು ಬೇಕು. ನೋಡೋಣ, ಇದೊಂದೇ ಸಾಕಾದ್ರೆ ಸಾಕು.
ಸೊ ಆ ವಿಡಿಯೋನು ಲಾಸ್ಟ್ ವೀಡಿಯೋ ಅದೇ ಅಪ್ಲೋಡ್ ಆಗಿದ್ದಿದ್ದು.
ಕೊಡಮ್ಮ.
ಸೊ ಈ ಸರಿ ಅದನ್ನು ನಾನು ಈಗ ಡೇಟ್ ಆಫ್ ಬರ್ತ್ ಪ್ರಕಾರ, ಬರ್ತ್ ಡೇಟ್ ಪ್ರಕಾರ ನಾವು ಆಚರಣೆ ಮಾಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ.
ಅವಳ ಒಬ್ಬಳನ್ನ ಕರ್ಕೊಂಬಿಡಿ.
ಸೊ ಇವಾಗ ಅದು ಮಂಗಳವಾರ ಬಿದ್ದಿರೋದ್ರಿಂದ ನೋ ಪ್ರಾಬ್ಲಮ್, ನಾವು ನಾನ್ ವೆಜ್ ಎಲ್ಲನೂ ಕೂಡ ಆರ್ಡ್ರ್ ಮಾಡ್ಬೋದಿತ್ತು. ನೋಡಿ, ಅವಳೇ ಸ್ವಲ್ಪ ಒಂಚೂರು ವೆದರ್ ಕಂಡೀಷನ್ ಒಂಚೂರು ಚೇಂಜ್ ಆಗ್ತಿತ್ತಲ್ಲ, ಸೊ ಈ ಟೈಮಲ್ಲೇ ಆ್ಯಕ್ಚುಲಿ ಅವಳಿಗೆ ಸ್ವಲ್ಪ ಕೋಲ್ಡ್ ವೆದರ್ ಇತ್ತು ಅವಾಗ. ಇವಾಗ ಬಿಡಿ ಸಮ್ಮರೇ ಬಂದ್ಬಿಡ್ತು. ಆವಾಗ ಅವಳಿಗೆ ಸ್ವಲ್ಪ ಕೋಲ್ಡ್ ಆಗೋದು ಆ ಥರ. ಅವಳು ಫಸ್ಟ್ ಇಯರ್ ಬರ್ತ್ಡೇಲೂ ಸ್ವಲ್ಪ ಹಂಗೆ ಆಗಿತ್ತು, ಅವಳಿಗೆ ಕೋಲ್ಡ್ ಆಗಿತ್ತು.
ವಾವ್, ನಿಂದ ಹಾಕು ಕಣ್ದು. ಟೋಪಿ ಕೊಡೆ ಅವಳಿಗೆ, ಟೋಪಿ ಕೊಡೆ, ಟೋಪಿ ಹಾಕ್ಸೆ
ಸೊ ಈಗಲೂ ಅದೇ ಥರನೇ ಸ್ವಲ್ಪ ಕೋಲ್ಡ್ ಫೀಲ್ ಮಾಡ್ಕೋತಿದ್ದಾಳೆ ಅವಳು.
ಹಾಕ್ಸೆ ಹಾಕ್ಸೆ.
ಅವಳ ಬರ್ತ್ಡೇ ಅವಳೇ ಸರಿಯಾಗಿ ಎಂಜಾಯ್ ಮಾಡಲ್ಲ, ಆಮೇಲೆ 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 ಸ್ವಲ್ಪ ಪಿಕಪ್ ಆದ್ಲು ಅಂತ ಹೇಳ್ಬೋದು. ಸೊ ನಮ್ಮ ಪಾಪು ಬರ್ತ್ಡೇ ಅದು ಸ್ವಲ್ಪ ದಿನಕ್ಕೆ ನಮ್ಮ ಅಕ್ಕನ ಮಕ್ಕಳದ್ದು ಬರ್ತ್ಡೇ ಬರುತ್ತೆ.
ಎಳಿಬೇಡ, ಎಳೆದ್ಬಿಟ್ಟಿಯ ಬಾ.
ಸೊ ಆವಾಗ ಚೆನ್ನಾಗಿ ಕುಣಿದಿದ್ದಾಳೆ. ಸೊ ಆ ವೀಡಿಯೋಸು ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇಷ್ಟೊಂದು ಡೆಕೋರೇಷನ್ ಮಾಡಿದ್ದೆ. ಸೊ ನಾನು ಮಾಮೂಲಿ ಸಿಂಪಲ್ಲಾಗಿ ಇದೊಂದು ಫ್ಯಾನ್ಸಿ ಗೌನ್ ತೊಗೊಂಡಿದ್ದೆ. ಅದು ನಮ್ಮ ಮನೆಯವ್ರಿಗೊಂದು ಡ್ರೆಸ್ ತೊಗೊಂಡಿದ್ದೆ. ನಂದು ಅವ್ರದ್ದು ಆಲ್ಮೋಸ್ಟ್ ಬ್ಲೂ ಬ್ಲೂ ಮ್ಯಾಚಿಂಗು, ಪಾಪದು ಅಷ್ಟೇ ಸಿಮಿಲರೇ ಇತ್ತು, ಬ್ಲೂನೇ. ವ್ಲಾಗಲ್ಲಿ ಬರ್ತ್ಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಡೀಟೇಲ್ಡ್ ಬರ್ತ್ಡೇ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್, ಸಬ್ಸ್ಕ್ರೈಬ್ ಮಾಡಿ.
Are you sleeping? Are you sleeping?